ಹಲೋ, ನಮಸ್ಕಾರ ಎಲ್ರಿಗೂ. ಅಗೇನ್ ಇವತ್ತು ನಾನು ಬಂದಿರೋದು ಈವ್ನಿಂಗ್ ಸ್ನ್ಯಾಕ್ ರೆಸಿಪಿ ಜೊತೆ. ಸೊ ಯೂಶ್ವಲಿ ಎಲ್ಲರೂ ಹೊರಗಡೆ ಹೋಗಿ ಚಾಟ್ಸ್ನ ತಿಂದು ಬರೋದು ಹೆಚ್ಚು. ಅದರಲ್ಲೂ ಪಾನಿಪುರಿ, ಮಸಾಲಾಪುರಿ ಅಂತೂ ಹೊರಗಡೆನೇ ತಿನ್ನೋದು ಜಾಸ್ತಿ ಅಲ್ವಾ? ಆದರೆ ಕಾಲೇಜ್ ಡೇಸ್ನಲ್ಲಿ ಹೊರಗಡೆ ತಿಂದಿದ್ದೇ ಬಂತು. ಬಟ್ ಇವಾಗೆಲ್ಲ ಮನೇಲಿ ಮಾಡಿರೋರು ತಿಂಡಿನೇ ರುಚಿ ಅನಿಸುತ್ತೆ. ಹೇಗನ್ಸುತ್ತೆ ನಿಮಗೆ? ಅದಿರಲಿ. ಸೊ ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಮಸಾಲಾಪುರಿ. ನನಗಂತೂ ನಾನು ಮಾಡಿರುವಂಥ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಮಸಾಲ ಪುರಿ ಮಾಡೋದಕ್ಕೆ ಬಟಾಣಿನ ಬೆಳಿಗ್ಗೆನೆ ನೆನೆಸಿಟ್ಟಿದ್ದೆ. ಸೊ ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಕುಕ್ಕರ್ಗೆ ಬಟಾಣಿ ಹಾಗೆ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗಾಗಿ 7 ವಿಸಲ್ ಹೊಡೆಸ್ತಿದ್ದೀನಿ. ಸೊ ನಾನು 2 ದೊಡ್ಡ ಗಾತ್ರದ ಆಲೂಗಡ್ಡೆನ ಹಾಕೊಳ್ತಿದ್ದೀನಿ. ನಿಮಗೆ ಬೇಕಿದ್ರೆ ಜಾಸ್ತಿನೂ ಹಾಕೊಳ್ಬೋದು ಆಲೂಗಡ್ಡೆ ಅಥವಾ ಹಾಗೆ ಬಟಾಣಿನ, ಹಾಗೆ ಕಡಿಮೆನೂ ಮಾಡ್ಕೊಳ್ಬಹುದು. ವಿಸಲ್ ಆಗುವಷ್ಟರಲ್ಲಿ ಈರುಳ್ಳಿನ ಹಾಗೆ ಟೊಮೆಟೊನ ಕಟ್ ಮಾಡಿ ಇಟ್ಕೋತೀನಿ. ಹಾಗೆ ಸ್ವಲ್ಪ ಶುಂಠಿನ 1 ಇಂಚ್ ಆಗುವಷ್ಟು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆಯನ್ನೆಲ್ಲ ಸುಲಿದು ಹಾಗೆ ಹಸಿಮೆಣಸು ಇದೆಲ್ಲ ಮಸಾಲೆಗೆ ಬೇಕಾಗತ್ತೆ. ಅಷ್ಟರಲ್ಲಿ ಸೀಟಿ ಕೂಡ ಆಯಿತು, ಬಟಾಣಿ ಎಲ್ಲ ತಣ್ಣಗಾಗಲಿ ಅಂತ ಇಟ್ಟೆ. ಈಗ ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಬಾಣಲೆಗೆ 1ರಿಂದ 2 ಚಕ್ಕೆ ಹಾಕಿ, ಅಂದರೆ ದಾಲ್ಚಿನ್ನಿ ಹಾಕಿ, ಹಾಗೆ 4 ಲವಂಗ, ಒಂದು 4-5 ಕಾಳು ಮೆಣಸು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಂಪು, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಸೇರಿಸಬೇಕು. ಒಂದು ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ 5ರಿಂದ 6 ಹಸಿಮೆಣಸನ್ನು ತೊಗೊಂಡಿದ್ದೀನಿ. ನನಗೆ ಖಾರ ಅಂದರೆ ಇಷ್ಟ, ಹಾಗಾಗಿ ನಾನು ಖಾರ ಖಾರವಾಗಿರಲಿ ಅಂತ ಇಷ್ಟನ ತೊಗೊಂಡಿದ್ದೀನಿ. ನಿಮಗೆ ಖಾರ ಇಷ್ಟ ಇಲ್ಲ ಅಂದರೆ ಕಡಿಮೆ ಕೂಡ ಮಾಡ್ಕೊಳ್ಬೋದು, ಅಂದರೆ ಕಡಿಮೆ ಹಾಕ್ಕೊಳ್ಬೋದು ಹಸಿಮೆಣಸನ್ನು. ಹಾಗೆ ಒಂದು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ 1 ಇಂಚ್ ಆಗುವಷ್ಟು ಶುಂಠಿನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಕಲರ್ ಚೇಂಜ್ ಆಗುತ್ತಲ್ವ ಇದು ಈರುಳ್ಳಿದು. ನಂತರ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸೊ ವಿಡಿಯೋದಲ್ಲಿ ನೋಡ್ತಿದ್ದೀರಾ ಅಲ್ವಾ ಎಷ್ಟು ಫ್ರೈ ಆದರೆ ಸಾಕಾಗುತ್ತೆ ಅಂತ. ಸೊ ಒಂದು ಸಲ ತಣ್ಣಗಾದ ಮೇಲೆ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಹಾಗೆ ಬೇಯಿಸಿಟ್ಕೊಂಡಿರುವಂಥ ಬಟಾಣಿನ ಸೇರಿಸಿ ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಪುದೀನ ಪ್ರಮಾಣ ಕೊತ್ತಂಬರಿ ಸೊಪ್ಪಿನ ಪ್ರಮಾಣಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕಾಗತ್ತೆ. ಸೊ ಅದಕ್ಕಿಂತ ಮುಂಚೆ ಆಲೂಗಡ್ಡೆನ ಸಿಪ್ಪೆ ತೆಗೆದುಕೊಂಡು ಬಿಡ್ತೀನಿ. ಹಾಗೆ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಹಾಗೆ ಬಟಾಣಿನೂ ಬೇಯಿಸಿದಂಥ ಕುಕ್ಕರ್ನಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಪೂರ್ತಿ ಮ್ಯಾಶ್ ಆಗುವ ಅವಶ್ಯಕತೆ ಇಲ್ಲ, ಬಟಾಣಿ ಬಟಾಣಿ ಸ್ವಲ್ಪ ಇರಬೇಕಾಗತ್ತೆ. ಒಂದು ಕಡೆ ಪೂರಿನ ಹುರ್ಕೊಳ್ಳೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಮೊದಲು ಪೂರಿನ ಹುರ್ಕೊಂಡ್ರೆ ಸಾಂಬಾರು ಬಿಸಿ ಬಿಸಿ ಹಾಕಿ ತಿನ್ನೋಕೆ ಚೆನ್ನಾಗಿರುತ್ತೆ, ಮತ್ತೆ ಬಿಸಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮೊದಲೇ ಪೂರಿನ ಎಣ್ಣೆ ಹಾಕಿ ಕರ್ಕೊಳ್ತೀನಿ. ಸೊ ಯೂಶ್ವಲಿ ನಾನೇ ಪೂರಿನೂ ಸಹ ಮನೇಲೇ ಪ್ರಿಪೇರ್ ಮಾಡ್ತಿದ್ದೆ, ಬಟ್ ಇವಾಗೆಲ್ಲ ಯಾರು ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಅಂಗಡಿಯಿಂದನೇ ಪೂರಿನ ತಂದಿದ್ದೀನಿ. ಸೊ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಪೂರಿನೂ ಕೂಡ ಹುರ್ಕೊಂಡಿದ್ದಾಯಿತು, ಹಾಗೆ ಮಸಾಲೆನೂ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಸಾಂಬಾರು ಮಾಡಿಕೊಂಡ್ರೆ ಆಯಿತು. ಸೊ ಸಾಂಬಾರು ಮಾಡೋದಕ್ಕೆ ಬಾಣಲೆಗೆ ಎಣ್ಣೆನ ಹಾಕ್ಕೊಂಡು ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿನ ಹಾಕಿ ಗ್ರೈಂಡ್ ಮಾಡಿದಂತಹ ಮಸಾಲೆನ ಹಾಕ್ಕೊಂಡು ಹಾಗೆ ಮಿಕ್ಸಿ ಜಾರ್ಗೆ ನೀರನ್ನು ಸೇರಿಸಿ ಆ ಮಸಾಲೆ ಎಲ್ಲ ಪೂರ್ತಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಗೆ ಮಸಾಲ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ವ, ಚೆನ್ನಾಗಿ ಕುದ್ದ ನಂತರ ಮ್ಯಾಶ್ ಮಾಡಿದಂತಹ ಬಟಾಣಿ ಹಾಗೆ ಆಲೂಗಡ್ಡೆನ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ ಅರ್ಧ ನಿಂಬೆಹಣ್ಣಿನ ರಸ ಸೇರಿಸಿ, ನೀವು ಬೇಕಿದ್ದರೆ ಆಮ್ಚೂರು ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು. ನಂತರ ಸ್ಟೋವ್ನ ಆಫ್ ಮಾಡಿದ್ರೆ ಸಾಂಬಾರು ರೆಡಿ ಆಗೋಗುತ್ತೆ. ಸೊ ಎಲ್ಲ ರೆಡಿ ಆಗೋಯ್ತು. ಈಗ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡುವಂಥ ಟೈಮ್. ಸೊ ಈಗ ಪುರಿನ ಒಂದೊಂದಾಗಿ ಒಡ್ಕೊಂಡು ಸಾರನ್ನು ಹಾಕಿ ಹಾಗೆ ಅದರ ಮೇಲೆ ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಹಾಗೆ ಶೇವನ್ನು ಹಾಕಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿ ಸರ್ವ್ ಮಾಡಿದ್ರೆ ಮಸಾಲ ಪೂರಿ ರೆಡಿಯಾಗೋಗುತ್ತೆ. ನೋಡ್ತಾ ಇದ್ರೇ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ನಿಜವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರ. ಸೊ ಇಷ್ಟಪಡ್ತೀರಾ ಅಲ್ಲ, ಇಷ್ಟಪಟ್ಟು ತಿಂತೀರಾ ಕೂಡ ಅಂತಲೇ ಹೇಳ್ತೀನಿ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಅಷ್ಟೇ ರುಚಿಕಟ್ಟಾಗಿದೆ ಕೂಡ. ಮನೇಲೇ ಮಾಡಿರುವಂಥದ್ದು ಆಲ್ವೇಸ್ ಹೈಜಿನಿಕ್ ಆಗಿರುತ್ತೆ. ಸೊ ಮನೇಲೇ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, take care.